ಇಂಡಸ್ಟ್ರಿ ಅಂದರೆ ಮೇಡಮ್ ಎಷ್ಟು ಜನ ಕೆಲಸ ಮಾಡಬೇಕು?
ಅದು ಫ್ಯಾಕ್ಟ್ರೀಸ್ ಆ್ಯಕ್ಟಲ್ಲಿ ಹೇಳ್ತಾರೆ ಮೇಡಮ್, 20 ಇವಾಗ ಮಾತಾಡ್ತಾ ಇದ್ದಾರಲ್ಲ, ವಿದ್ಯುತ್ ಬಳಸಿ 10 ಜನ, ವಿದ್ಯುತ್ ಇಲ್ಲದೆ 20 ಜನ ಅಂತ ಇವಾಗ ಇರೋದನ್ನ ಅದನ್ನು ವಿದ್ಯುತ್ ಬಳಕೆಯೊಂದಿಗೆ ಕಡಿಮೆ ಏನೋ ಮಾಡ್ತಾ ಇದ್ದಾರೆ.
ವಿದ್ಯುತ್ ಬಳಸಿ. ಹ್ಞೂ
ಅವೆರಡನ್ನೂ ಚೇಂಜ್ ಮಾಡ್ತಾ ಇದ್ದಾರೆ, ಆ ತಿದ್ದುಪಡಿನೂ ಮಾಡ್ತಾ ಇದ್ದಾರೆ ಇವಾಗ.
ಹಾಂ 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 ಅಂದರೆ ನೀವು ಉದಾಹರಣೆಗೆ ಮೇಡಮ್ ಇವಾಗ 20 ಜನರಿಗಿಂತ ಕಡಿಮೆ ಇದ್ದರೆ ಅದು ಇಂಡಸ್ಟ್ರಿ ಆಗಲ್ಲ.
ಅಂದರೆ ಇದರೊಳಗಡೆ ಆಗಲ್ಲ, ಅದು ಯಾವುದು ಕಾನೂನು ಏನು ಕಾನೂನು ಅಪ್ಲೈ ಆಗಲ್ಲ,
ಹಾಗಾಗಿ ಅವ್ರಿಗೆ ಅವ್ರಿಗೆ ESI, PF ಏನೂ ಇರಲ್ಲ, ಕನಿಷ್ಠ
ಈಗ
ಏನೂ ಇರಲ್ಲ.
ವೇತನ ಏನೂ ಇರಲ್ಲ. ಅಂದರೆ ಆ 20 19 ಜನ ಇದ್ರೂ ಆಗಲ್ಲ.
ಫ್ಯಾಕ್ಟ್ರಿ ಕಾಯ್ದೆ, ಎಸ್,
19 ಜನ ಸರ್ ನೋಡಿ ಹೆಂಗಿದೆ.
ಹೌದು ಹೌದು,
ಸೊ 20 ಜನ ಆದರೆ ಒಂದು ಇಂಡಸ್ಟ್ರಿ. ಸೊ ಅದಕ್ಕಿಂತ 19 ಜನ ಆದರೂ ಅದು ಅಲ್ಲ, ಅವ್ರಿಗೆ PFI ಇರಲ್ಲ, ESI ಇರಲ್ಲ, ಆಮೇಲೆ ಅವ್ರಿಗೆ
ಅಲ್ಲ,
ಫ್ಯಾಕ್ಟ್ರೀಸ್ ಆ್ಯಕ್ಟೇ ಅಪ್ಲೈ ಆಗಲ್ಲ.
ಯಾವುದೇ ರೀತಿಯ ಫ್ಯಾಕ್ಟ್ರೀಸ್ ಆ್ಯಕ್ಟೇ ಅವ್ರಿಗೆ ಅಪ್ಲೈ ಆಗೋದಿಲ್ಲ.
ಅಪ್ಲೈ ಆಗಲ್ಲ,
ಸೊ ಇವರು ಹೆಚ್ಚಳ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಒಂದು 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 ಇಂಡಸ್ಟ್ರಿ ಅಂತಂದ್ರೆ 20 ಜನ ಇರಬೇಕು, ವಿದ್ಯುತ್ ಸಹಿತ ವಿದ್ಯುತ್ ರಹಿತ ಅಂತ ಒಂದು ಇರುತ್ತೆ ಕಾನೂನು.
40 ಜನ.
ಇವ್ರೇನು ಮಾಡ್ತಾ ಇದ್ದಾರೆ, ಅದು ಸಂಖ್ಯೆನ ಹೆಚ್ಚಳ ಮಾಡ್ತಾ ಇದ್ದಾರೆ. ಹೆಚ್ಚಳ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಇಂಡಸ್ಟ್ರಿ 19 ಜನ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಫ್ಯಾಕ್ಟ್ರಿ ಆಕ್ಟಲ್ಲಿ ಸವಲತ್ತುಗಳು ಸಿಗೋದಿಲ್ಲ.
ಸಿಗಲ್ಲ
ಯಾರಿಗೆ ಲಾಭ ಆಗುತ್ತೆ ಅಂದ್ರೆ ಅವರು ಒಂಥರ ಗುಲಾಮರ ಥರ ದುಡಿಬೇಕಷ್ಟೇ,
ಓನರ್ಗೆ. ಹೌದು ಹೌದು ಹೌದು,
ಹೌದು ಹೌದು, ಕರೆಕ್ಟ್ ವರ್ಡ್ ಯೂಸ್ ಮಾಡಿದ್ರಿ ಈಗ.
ಗುಲಾಮರ ಥರ ದುಡಿಬೇಕಷ್ಟೇ, ನಿಮ್ಗೆ ಯಾವ ಸವಲತ್ತು ಇರಲ್ಲ.
ಬೇಕು ಅಂತ ಅಷ್ಟೇ ರಿಸ್ಟ್ರಿಕ್ಟ್ ಮಾಡ್ಕೋತಾರೆ.
ಇದು ಯಾರ ಪರ ಹೇಳಿ ಸರ್?
ಹೌದು.
ನಿಮಗೆ ಒಂದು ಸಮತೋಲಿತವಾದಂತಹ ಒಂದು ಕಾಯ್ದೆ ಕಾನೂನುಗಳನ್ನು ಸರ್ಕಾರ ತರಬೇಕು. ದುಡಿಸಿಕೊಳ್ಳುವ ದುಡಿಯುವ ಎರಡೂ ವರ್ಗಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ಯಾಕಂದ್ರೆ ಒಂದು ದೇಶದ ಆರ್ಥಿಕತೆಯ ಬಲ ಉದ್ಯೋಗಗಳನ್ನು ಕೊಡುವವರು ಮತ್ತು ಉದ್ಯೋಗ ಮಾಡುವವರು ಇಬ್ಬರೂ ಕೂಡ, ಇಲ್ಲ ಅಂತ ಹೇಳಲ್ಲ. ಆದರೆ ನೀವು ಸಮತೋಲಿತವಾದಂಥ ಕಾಯ್ದೆ ಕಾನೂನುಗಳನ್ನು ತರೋದರ ಬದಲು ನೀವು ಕೇವಲ ಉದ್ಯೋಗಪತಿಗಳನ್ನೇ ನೀವು ಅವ್ರನ್ನ ಓಲೈಸೋದು, ಅವರಿಗೆ ಅನುಗುಣವಾಗಿ ಅವರ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಕಾನೂನು ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿ ತರೋದಾದರೆ, ಹಾಗಾದರೆ ಕಾರ್ಮಿಕರು ಗುಲಾಮ್ರ? ಅವ್ರ ಜೀವನಾನೇ ಅಷ್ಟ? ಅವ್ರಿಗೊಂದು ಪರ್ಸ್ನಲ್ ಲೈಫ್ ಇರಲ್ವಾ? ಅವ್ರಿಗೊಂದು ಬಿಡುವು ಬೇಡವಾ? ಅವ್ರಿಗೊಂದು ರೆಸ್ಟ್ ಬೇಡವಾ? ಹಾಂ, ಸಾಯೋರು ಸಾಯ್ತಾನೇ ಇರಬೇಕು, ಬೆಳೆಯೋರು ಬೆಳೀತಾನೇ ಇರಬೇಕು.
ಒಳ್ಳೆ ಸಂಬಳ ಬೇಡವಾ,
ಏನು ದೇಶ ನಮ್ಮದು? ಏನು ಹೇಳ್ತೀರಾ ಮೇಡಮ್ ಐಶ್ವರ್ಯ ಅವರೇ?
ಇಲ್ಲ.
ಅಲ್ಲ, ಇದೆಲ್ಲ ನಿಮಗೆ ಅಂದರೆ ಕಷ್ಟ, ಬಟ್ ಒಂದಂತೂ ಸತ್ಯ, ನಾವು ಅಂದ್ಕೊಳ್ಳೋದೇ ಬೇರೆ, ಆ್ಯಕ್ಚುಯಲ್ ಆಗಿ ಆಗ್ತಾ ಇರೋದೇ ಬೇರೆ.
ಹೌದು.
ಎಸ್ಪೆಷಲಿ ನೀವು IT ವಲಯದಲ್ಲಿ ಕೆಲಸ ಮಾಡೋರು ಎದುರಿಸ್ತಾ ಇರುವಂಥ ಪ್ರಮುಖವಾದ ಸಮಸ್ಯೆಗಳೇನು ಮೇಡಮ್?
ಒಂದು ಟ್ರಾಫಿಕ್ಕು.
ಹ್ಞೂ
ಈ 10 ಅವರ್ಸಲ್ಲಿ ಟ್ರಾಫಿಕ್ಕೇ 2 to 3 hours ತೊಗೊಂಬಿಡುತ್ತೆ ಹೋಗಿ ಬರೋದಕ್ಕೆ.
ಹ್ಞೂ ಹ್ಞೂ
ಅದರಲ್ಲೇ ಪೂರ್ತಿ ದಿನ ಹಾಗೆ ಹೋಗ್ಬಿಡಿರುತ್ತೆ. ಈಗ ಬೆಳಗ್ಗೆ ಎದ್ದು ಹೋಗು, ಕೆಲ್ಸಕ್ಕೆ ಹೋಗು, ಮುಗಿಸ್ಕೊಟ್ಟು 1 ಅವರ್ ಟ್ರಾಫಿಕಲ್ಲಿ ಮತ್ತೆ ಅಲ್ಲಿ 8 ಅವರ್ಸ್ ನಾವು ತೊಗೊಂಡ್ರೆ, 8 ಅವರ್ಸ್ ಅಂತಾರೆ, 10 to 6 ತೊಗೋತೀವಿ 8 ಅವರ್ಸಲ್ಲಿ. ಸೊ 6 ಅವರ್ಸಲ್ಲಿ ಆಗ 6 ಓ ಕ್ಲಾಕಿಗೆ ಮುಗಿಯಲ್ಲ ಅದು. ಏನಾದರೂ ಒಂದು ಕಾಲ್ ಶೆಡ್ಯೂಲ್ ಆಗುತ್ತೆ. ಯಾಕಂದರೆ ನಿಮ್ಮ ಮಾಡ್ತಿರೋ ಕ್ಲೈಂಟ್ಸು US ಇರ್ಬೋದು, ಬೇರೆ ಇರ್ಬೋದು. ಸೊ ಅವ್ರಿಗೆ ನಾವು ಆಗಲ್ಲ, ನಮ್ಮ working hours ಹಿಂಗಂತ ಹೇಳೋಕ್ಕಾಗಲ್ಲ. ಆ ಇರೋ ವರ್ಕಿಂಗ್ ಅವರ್ಸಲ್ಲಿ ನಮಗೆ ಆ ಕಾಲ್ಸ್ನ ಇಟ್ಕೊಂಡು ಅದನ್ನು ಮುಗಿಸಿ ಮತ್ತು ಅದನ್ನು ನಾವು ಒಂದು ಏನಾದರೂ ತರಬೇಕಲ್ಲ, ಸರಿ ಇಷ್ಟು ಮಾಡಬೇಕು, ಇದನ್ನು ನಾವು ಕಂಪ್ಲೀಟ್ ಮಾಡಿ ಅವ್ರಿಗೆ ಅಕ್ಸೆಪ್ಟಬಲ್ ಆಗಿ ಮಾಡೋ ಅಷ್ಟರಲ್ಲೇ ಇಡೀ ಡೇನೇ ಹೋಗ್ಬಿಡುತ್ತೆ.
ಏನೇನು ಫೆಸಿಲಿಟೀಸ್ ಇರುತ್ತೆ ಮೇಡಮ್ ನಿಮಗೆ?
ಕೆಲವು ಕಂಪ್ನೀಸ್ ಕ್ಯಾಬ್ಸ್ ಕೊಡ್ತಾರೆ, ಕೆಲವು ಕಂಪ್ನೀಸ್ ಕೊಡಲ್ಲ. ಆಮೇಲೆ ಈಗ ನೀವು ಎಕ್ಸ್ಟ್ರಾ ಅವರ್ಸ್ ವರ್ಕ್ ಮಾಡಿದ್ರೆ ಎಲ್ಲ ಕಂಪ್ನೀಸು ನಿಮಗೆ ಕೊಡಲ್ಲ, ಕಾಂಪನ್ಸೇಟ್ ಕೊಡಲ್ಲ ನಿಮಗೆ.
ಹ್ಞೂ
So you have to work even more time with no money, no pay.
Okay.
So that is one more thing.
ಹ್ಞೂ
Then late night shifts ಆದರೆ ಅದಿನ್ನೂ ಪ್ರಾಬ್ಲಮ್ ಆಗುತ್ತೆ ನಮಗೆ, ಮನೆಗೆ ಬರೋಷ್ಟು ಲೇಟ್ ಆಗುತ್ತೆ.
ಹ್ಞೂ
ಮತ್ತು ಈ ಬೆಳಗ್ಗೆಗೂ ನಮ್ಗೆ ರೂಟೀನ್ ಮತ್ತೆ ಹ್ಯಾಂಪರ್ ಆಗುತ್ತೆ. ಬೆಳಗ್ಗೆ ಎದ್ದು ಬೇಗ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಸ್ಲೀಪ್ ಇರಲ್ಲ ನಮಗೆ.
ಹ್ಞೂ ಹ್ಞೂ
ಮಿನಿಮಮ್ 7 ಅವರ್ಸ್ ಸ್ಲೀಪ್ ಬೇಕು. ಅದೇ ಇಲ್ಲ ಅಂದರೆ ಪ್ರೊಡಕ್ಟಿವಿಟಿನೂ ಹಂಗೆ ಡಿಕ್ಲೈನ್ ಆಗ್ಕೊಂಡು ಬರುತ್ತೆ. ಸ್ಟಾರ್ಟಿಂಗ್ ಏನೋ ಸೇರಿದ ಕಂಪ್ನಿಗೆ ಓ ಮಾಡ್ಬೋದು ಅಂತ ಹೋಗ್ತೀವಿ, ಬಟ್ ಹೋಗ್ತಾ ಹೋಗ್ತಾ
ಡಿವೋರ್ಸ್ಗಳು ಜಾಸ್ತಿನಾ ಮೇಡಮ್ ಅಂತಾರೆ?
ಅದೇ ಫ್ಯಾಮಿಲಿ ಟೈಮ್ ಇರಲ್ಲ.
ನಾನು
ಪರ್ಟಿಕ್ಯುಲರ್ಲಿ ಮೇಡಮ್ ಹೇಳ್ದಂಗೆ ಸ್ಲೀಪ್ ಅಮ್ಮ, it is so important. ಅದು ಎಲ್ಲ ಯಂಗ್ಸ್ಟರ್ಸ್ ಇರ್ತಾರೆ ಇವರು, ಎಂಥ ಇರ್ರೆಗ್ಯುಲರ್ ಸ್ಲೀಪ್ ಪ್ಯಾಟರ್ನ್ ಆಗುತ್ತೆ ಅಂದರೆ many will have psychological ups and downs, they come for counselling. ಅದೊಂದು ಇನ್ಫರ್ಟಿಲಿಟಿ ಒಂದು, ಇವೆರಡು ಮಾತ್ರ. ಅಫ್ಕೋರ್ಸ್ ಮೂರನೇದು ಡೈವರ್ಸ್ ನ್ಯಾಚುರಲಿ ಇದು. ಬಟ್ ರಿಯಲಿ ನನಗೂ ಹೊಟ್ಟೆ ಉರಿಯುತ್ತೆ ಇಂಥ ಏಜ್ನೊಳಗೆ, ಅರ್ಲಿ ಬರ್ನ್ಔಟ್ ಅಂತಾರಲ್ಲ ಟೆನ್ನಿಸ್ನಾಗೆ, ಹಂಗೆ ಎಲ್ಲ ಯಂಗ್ಸ್ಟರ್ಸು.
ಆಯ್ತು ಸರ್, 10 ಅವರ್ ಮಾಡಿದ್ರೆ ಪಾಪ ಈಗ ನಿವೃತ್ತಿ ಅಂಚಿನಲ್ಲಿರ್ತಾರೆ ಸರ್.
ಹಾಂ ಹಾಂ
ಉದಾಹರಣೆಗೆ ಸರ್ಕಾರಿ ಅಧಿಕಾರಿಗಳು ಟೈಮ್ ಟು ಟೈಮ್ ಕೆಲಸ ಮಾಡೋರು, ಲೈಕ್ 8 ಅವರ್ಸ್ ಕೆಲಸ ಮಾಡೋರು, ಅದರನ್ನೇ ಇಟ್ಕೊಳ್ಳಿ ಸರ್. ಅಂಥವರೆಲ್ಲ ದೈಹಿಕ ಶ್ರಮ ಒಳ್ಳೆ ವಯಸ್ಸಲ್ಲಾದರೆ ಮಾಡ್ಬೋದು ಸರ್. ಒಂದು 50 ವರ್ಷದ ಮೇಲಿನ, 60 ವರ್ಷದ ಒಳಗಿನ ಕಾರ್ಮಿಕರು ಅಥವಾ ಯಾರ್ಯಾರು ಉದ್ಯೋಗಿಗಳಿದ್ದಾರೆ ಅವ್ರಿಗೆ ತುಂಬ ಕಷ್ಟ ಆಗಲ್ವ sir?
Many of them are diabetic ಅಮ್ಮ. ಅವರು ಡಯಾಬಿಟೀಸ್ ಮ್ಯಾನೇಜ್ ಮಾಡೋದೇ ಎಷ್ಟು ಡಿಫಿಕಲ್ಟ್. ನಾವೇನೋ ಹೇಳ್ಬಿಡ್ತೀವಿ ಇಷ್ಟು ಗಂಟೆ ನಡಿಬೇಕು, ವಾಕಿಂಗ್ ಮಾಡಬೇಕು, ಇಷ್ಟೊತ್ತು ಯೋಗ ಮಾಡಬೇಕು. No, it's impossible for them. ಆ ವರ್ಕರ್ಸ್ಗೆ ನಿಜವಾದ they die early because of these problems. ಯಾವುದೇ ಪ್ರೊಫೆಷನ್ ತೊಗೊಳ್ಳಿ ನೀವು, ನಿಂತು ಮಾಡೋರಾಗಲಿ, ಕೂತು ಮಾಡೋ ಡ್ರೈವರ್ ಆಗಲಿ, lot of problems they are facing. ಇದನ್ನು ಯಾರು ಅಟ್ಲೀಸ್ಟ್ ಈ 10 ಅವರ್ ಅಂದಿದ್ದಕ್ಕೆ ನೀವು ಕೂತ್ಕೊಂಡು ನಮ್ಮ ಕೈಲಿ ಮಾತಾಡಿಸ್ತಾ ಇದ್ದೀರಿ, ಇಲ್ಲದ್ರೆ ಕೇರ್ ಮಾಡೋರೇ ಇಲ್ಲ at least Really.
ಹಾಂ, exactly. Okay sir, ಈಗ ಮುನ್ರಾಜ್ ಅವರೇ, ರಾಜ್ಯದಲ್ಲಿ ಸುಮಾರು 1,007 17,000 ಅಲ್ಲ, 1,007 ಅಲ್ಲ, 17,000 ನೋಂದಾಯಿತ ಕಾರ್ಖಾನೆಗಳಿವೆ.
ಸಾವಿರ ಅದು ಇಲ್ಲ, 17,000.
17,000. ಇದರಲ್ಲಿ 7,200ರಷ್ಟು ಕಾರ್ಖಾನೆಗಳು ಕೇವಲ 20 ಜನರಿಗಿಂತ ಕಡಿಮೆ ಕಾರ್ಮಿಕರು ಕೆಲಸ ಮಾಡುವಂಥದ್ದು. 17,000ದಲ್ಲಿ 7,200 ಕಾರ್ಖಾನೆಗಳಲ್ಲಿ 20 ಜನಕ್ಕಿಂತ ಕಡಿಮೆ ಸಂಖ್ಯೆಯಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ.